ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ನೆಲಮಂಗಲ ತಾಲೂಕು ತ್ಯಾಮಗೊಂಡ್ಲ ಹೋಬಳಿ ಮಣ್ಣೇಕೆರೆಯಲ್ಲಿ cat fish. ಸರ್ಕಾರ ಈ ಮೀನು ಸಾಕಾಣಿಕೆ ಹಾಗೂ ಮಾರಾಟವನ್ನ ಸರ್ಕಾರ ನಿಷೇಧಿಸಿ ಆದೇಶ ಹೊರಡಿಸಿ ತುಂಬಾ ವರ್ಷಗಳೇ ಕಳೆದು ಹೋಗಿವೆ. ಆದರೂ ಸಹ ಮಣ್ಣೆಕೆರೆಯಲ್ಲಿ ಈ cat fish ಮೀನೊಂದು ಸುಮಾರು 5 ಕೆಜಿಯಿಂದ 10 ಕೆಜಿ ತೂಕದವರೆಗೆ ಬರ್ತಾ ಇದೆ. ಹಾಗೂ ಈ ನಿಷೇಧಿತ cat fish ಈ ಕೆರೆಯಿಂದ ಆಚೆ ಬರ್ತಿದ್ದು, ಸಾರ್ವಜನಿಕರು ಮಣ್ಣೆಕೆರೆಯಲ್ಲಿ ಈ ಮೀನನ್ನ ಹಿಡಿತಿದ್ದಾರೆ. ಹಾಗೂ ಈ ನಿಷೇಧಿತ cat fish ಮೀನು ಬಹುದೊಡ್ಡ ಸಂಖ್ಯೆಯಲ್ಲಿ ಈ ಕೆರೆಯಲ್ಲಿ ಬೆಳೆದು ನಿಂತು ದೊಡ್ಡದಾಗಿದೆ. ಈ ಕೆರೆಯಲ್ಲಿ ಈ ನಿಷೇಧಿತ cat fish ಮೀನುಗಳು ಹೆಚ್ಚಿನ ಸಂಖ್ಯೆಯಲ್ಲಿದ್ದು, ಈ ಮೀನು ಸಣ್ಣ ಸಣ್ಣ ಮರಿ ಹಾಕಿ ದೊಡ್ಡ ದೊಡ್ಡ ಮೀನುಗಳಾಗಿ ಬೆಳೆದು ದೊಡ್ಡದಾಗಿ ಬೆಳೆಯುವ ಮುಂಚೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ನೆಲಮಂಗಲ ತಾಲೂಕು ಮೀನುಗಾರಿಕಾ ನಿರ್ದೇಶಕರು ಮಣ್ಣಿಕೆರೆಗೆ ಭೇಟಿ ನೀಡಿ ಗಮನ ಹರಿಸಬೇಕಾಗಿದೆ. ವರದಿ ಲೋಕೇಶ್, ನ್ಯೂಸ್ 26 ಕನ್ನಡ, ನೆಲಮಂಗಲ.
ಅತ್ತಾಕ ಅತ್ತಾಕು ಮ್ಯಾಲ್ಕ್ ಹಾಕು.
ಒಂದ್ಸರಿ
ಮಾಡ್ತಿದ್ಯಾ?
ನಾವು ಹಿಡ್ದಿರೋದು ಬೇರೆ ಬಾಯಿ ಅವರು ಕೆರೆಗೆ ಬಂದಾಗ ನೋಡಿ ಲಾಸ್ಟ್ ಎತ್ಕೊಂಬಂದು ಮಗ ಎತ್ಕೊಂಬಂದು.
ಏಯ್.
ಇದಾಗಿತ್ತು ಟುಡೇ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.